ಬಿಗ್ ಬಾಸ್ ಕೊಟ್ಟಿದ್ಯಾ ಮಿಡ್ ವೀಕ್ ಎಲಿಮಿನೇಷನ್ ಶಾಕ್? ದೊಡ್ಮನೆಯಿಂದ ಹೊರಗೆ ಹೋಗಿದ್ದು ಯಾರು ಗೊತ್ತಾ? ಹೌದು ಸ್ನೇಹಿತರೆ, ಕನ್ನಡದ biggest reality show Bigg Boss ಅಪಾರ ಪ್ರೇಕ್ಷಕರ ಬಳಗವನ್ನ ಹೊಂದಿದೆ. ದೊಡ್ಮನೆಯಲ್ಲಿರೋ ಸ್ಪರ್ಧಿಗಳ ಸಂಖ್ಯೆ ಕಡಿಮೆ ಆಗಿದ್ದು, ಬಿಗ್ ಬಾಸ್ ಸೀಸನ್ 11 ಕೂಡ ಅಂತಿಮ ಘಟ್ಟವನ್ನ ತಲುಪ್ತಾ ಇದೆ. ಈ ವಾರ ಸ್ಪರ್ಧಿಗಳಿಗೆ Bigg Boss mid week elimination shock ಕೊಟ್ಟಿದೆ. ಕಳೆದ ವಾರ ಎಲಿಮಿನೇಷನ್ ನಡೆದ ಹಿನ್ನೆಲೆ ಈ ವಾರದ ಮಧ್ಯದಲ್ಲೇ ಬಿಗ್ ಬಾಸ್ ಸ್ಪರ್ಧೆಯಲ್ಲಿ ಒಬ್ಬರು ಮನೆಯಿಂದ ಹೊರಗೆ ಬರ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಆಟ ರಂಗೇರಿದ್ದು, ಈಗ ದೊಡ್ಡ ಮನೆಯಲ್ಲಿ 10 ಜನ ಇದ್ದಾರೆ. ಕಳೆದ ವಾರ ಎಲಿಮಿನೇಷನ್ ನಡೆಯಲಿಲ್ಲ. ಗೇಟ್ ದಾಟಿ ಹೊರಗೆ ಹೋಗಿದ್ದ ತ್ರಿವಿಕ್ರಮ್ ಕೂಡ ಮತ್ತೆ ಮನೆಗೆ ಎಂಟ್ರಿ ಕೊಟ್ರು. ಇದೀಗ ದೊಡ್ಡ ಮನೆಯಲ್ಲಿ ತ್ರಿವಿಕ್ರಮ್, ಭವ್ಯಗೌಡ, ಉಗ್ರಂ ಮಂಜು, ಹನುಮಂತ, ಮೋಕ್ಷಿತಾ ಪೈ, ಧನರಾಜ್ ಆಚಾರ್, ಐಶ್ವರ್ಯ ಸಿಂಧೋಗಿ, ಗೌತಮಿ ಜಾಧವ್ ಮತ್ತು ಚೈತ್ರಾ ಕುಂದಾಪುರ ಇದ್ದಾರೆ. ಈ ವಾರದ ಮಧ್ಯದಲ್ಲೇ ಮನೆ ಮಂದಿಗೆ ಬಿಗ್ ಬಾಸ್ ನೀಡಿದೆ. ಒಬ್ಬರು ಬಿಗ್ ಬಾಸ್ ಮನೆಯಿಂದ ಔಟ್. ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿದ್ದು, ಸ್ಪರ್ಧಿಗಳ ಪೈಕಿ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ ಎನ್ನಲಾಗಿದೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಲೀಕ್ ಆಗಿದ್ದು ವೈರಲ್ ಆಗ್ತಿದೆ. ಈ ವಾರ ಮಿಡ್ ವೀಕ್ ಎಲಿಮಿನೇಷನ್. ಈ ಹಿಂದೆ ನಟ ಬಿಗ್ ವಿನ್ನರ್ ಎನ್ನುತ್ತಿದ್ದ ಸ್ಪರ್ಧಿ ಶಿಶಿರ್ ಎಲಿಮಿನೇಟ್ ಆಗಿದ್ರು. ಇದು ಶಾಕಿಂಗ್ ಎಲಿಮಿನೇಷನ್ ಆಗಿತ್ತು. ಬಳಿಕ ಗೋಲ್ಡ್ ಸುರೇಶ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ರು. ಹೀಗಾಗಿ ಕಳೆದ ವಾರ ಯಾವುದೇ ಎಲಿಮಿನೇಷನ್ ನಡೆದಿರಲಿಲ್ಲ. ಇದೀಗ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿದೆ ಎನ್ನಲಾಗಿದೆ. ಚೈತ್ರಾ ಕುಂದಾಪುರ ಔಟ್ ಆದ್ರಾ? ಹೌದಾ ಇಲ್ವಾ? ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ ನಡೆದಿದೆ ಅಂತ ಅಂದಿದ್ರು. ಮಿಡ್ ವೀಕ್ ಎಲಿಮಿನೇಷನ್ ನಲ್ಲಿ ಚೈತ್ರಾ ಕುಂದಾಪುರ ಹೊರಗೆ ಬಂದಿದ್ದಾರೆ ಎನ್ನಲಾಗ್ತಿದೆ. ಆದರೆ ಅಧಿಕೃತವಾಗಿ ಮಾಹಿತಿ ಇನ್ನಷ್ಟೇ ಹೊರಬೀಳಬೇಕಾಗಿದೆ. ಕಳಪೆಗೆ ಫಿಕ್ಸ್ ಆಗಿದ್ದ ಚೈತ್ರಾ ಮನೆ ಮಂದಿಯ ಟಾರ್ಗೆಟ್ ಆಗಿದ್ರು. ರಜತ್ ಆಟದ ಮುಂದೆ ಕೂಗಿದ್ರು, ಫೈರ್ ಬ್ರ್ಯಾಂಡ್ ಅಂತ ಕರೆದುಕೊಂಡ್ರು. ಹೆಚ್ಚು ಸದ್ದು ಮಾಡಲಿಲ್ಲ. ಹೀಗಾಗಿ ಚೈತ್ರಾ ಕುಂದಾಪುರ ಹೊರಗೆ ಹೋಗಿದ್ದಾರೆ ಎನ್ನಲಾಗ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ರಜತ್ ಅವರ ಆರ್ಭಟ ಹೆಚ್ಚಾಗಿದೆ. ನಿನ್ನೆ ಕೊಟ್ಟ ಟಾಸ್ಕ್ನಲ್ಲಿ ಸಖತ್ತಾಗಿ ಬೇರೆ ಸ್ಪರ್ಧಿಗಳು ರಜತ್ ಅವರನ್ನ ಬೆಂಡೆತ್ತಿದ್ರು. ಇದಾದ ಬಳಿಕ ಎದುರಾಳಿಗಳನ್ನ ಹಣ್ಣುಗಾಯಿ ನೀರ್ಗಾಯಿ ಮಾಡುವ ಶಪಥ ಮಾಡಿದ್ರು. ಹೌದು, ಬಿಗ್ ಬಾಸ್ ಈಗ ಭವ್ಯ ಅವರ ತಂಡ ಅತಿಥಿಗಳಾಗಿವೆ. ಚೈತ್ರ ಅವರ ತಂಡ ಸಿಬ್ಬಂದಿಗಳಾಗಿ ಕಾರ್ಯನಿರ್ವಹಿಸಬೇಕು ಅಂದಿದ್ದಾರೆ. ಇದನ್ನ ಕೇಳಿ ಚೈತ್ರ ತಂಡ ಸಖತ್ ಶಾಕ್ ಆಗಿದೆ. ರಜತ್ ಅಂತೂ ಗೌತಮಿಗೆ ಇನ್ಮುಂದೆ ಬರೀ ನೆಗೆಟಿವ್, ಪಾಸಿಟಿವ್ ಏನಿಲ್ಲ ಅಂತಿದ್ದಾರೆ. ಚೈತ್ರಾಗಂತೂ ಪೊರಕೆ ಕೊಟ್ಟು ಸಖತ್ ಬೆಂಡೆತ್ತಿದ್ದಾರೆ. ಹಿಂದಿನ ಸಂಚಿಕೆಯಲ್ಲಿ ರಜತ್ ಕೊಟ್ಟ ಕ್ವಾಟ್ಲೆಗೆ ಮಂಜು ಹಾಗೂ ಚೈತ್ರ ಶೇಕ್ ಆಗೋದು ಗ್ಯಾರಂಟಿ ಅಂತಿದ್ದಾರೆ ನೆಟ್ಟಿಗರು.